ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ರಾಜ್ಯ ಸಂಸ್ಥಾಪಕ ರಾಜ್ಯ ಕಾರ್ಯದರ್ಶಿ ಎಂ ಎಸ್ ನಾರಾಯಣ ಸ್ವಾಮಿ ಅವರಿಂದ ಮೂರನೇ ತಾರೀಕು ಮಾಡುವ ಬಂದ್ ಬೆಂಬಲ. ಕೋಲಾರ ನಗರದ ಬಂಗಾರಪೇಟೆ ಸರ್ಕಲ್ ಮತ್ತು ನಚಿಕೇತ ನಿಲಯದಲ್ಲಿ ಹಮ್ಮಿಕೊಂಡಿದ್ದ ಭೀಮಾ ಕೊರೆಗಾಂವ್ ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ರಾಜ್ಯ ಸಂಸ್ಥಾಪಕ ರಾಜ್ಯ ಕಾರ್ಯದರ್ಶಿ ಎಂ ಎಸ್ ನಾರಾಯಣ ಸ್ವಾಮಿ ಪಾಲ್ಗೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಪುಷ್ಪಹಾರ ಅರ್ಪಿಸಿ ಗೌರವ ಸೂಚಿಸಿ ಮಾತನಾಡಿ, ಲೋಕಸಭಾ ಸದನದಲ್ಲಿ ಅಮಿತ್ ಶಾ ಅವರು ಅಂಬೇಡ್ಕರ್ ವಿಚಾರವಾಗಿ ಮಾತನಾಡಿರುವುದು ಸರಿಯಲ್ಲ. ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನದಡಿಯಲ್ಲಿ ಇವರು ಅಧಿಕಾರ ಸ್ವೀಕಾರ ಮಾಡಿರುವುದು. ದೇವರು ಹೆಸರು ಹೇಳಿ ಇವರು ಹೋಮ್ ಮಿನಿಸ್ಟರ್ ಆಗಿಲ್ಲ. ಹಾಗಾಗಿ ದಲಿತ ಸಂಘಟನೆಗಳ ವತಿಯಿಂದ ನಡೆಯುವ ಬಂದ್ ಕಾರ್ಯಕ್ಕೆ ನಾನು ಬೆಂಬಲ ಸೂಚಿಸುತ್ತೇನೆ. ಅಂದಿನ ದಿನ ದಲಿತರು ಮತ್ತು ಅಲ್ಪಸಂಖ್ಯಾತರು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡು ಬಂದ್ ಯಶಸ್ವಿಗೊಳಿಸಿ ಎಂದರು.
ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ರಾಜ್ಯ ಸಂಸ್ಥಾಪಕ ಕಾರ್ಯದರ್ಶಿ ಎಂ ಎಸ್ ನಾರಾಯಣ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನಂದರೆ, ಈ ಒಂದು ದಿನದಲ್ಲಿ ನಮಗೆ ತುಂಬ ನೋವಾಗಿದೆ. ಕೇಂದ್ರ ಗೃಹ ಸಚಿವರಾದ ಮಾನ್ಯ ಅಮಿತ್ ಶಾ ಅವರು ಅವಹೇಳಿಕೆ ಅವನ ಹೇಳಿಕೆ ಮಾಡಿರೋದ್ರಿಂದ ನಮ್ಮ ಕರ್ನಾಟಕ ದಲಿತ ರಕ್ಷಣಾ ಸಮಿತಿ ಇದೇ ತಿಂಗಳು ಮೂರನೇ ತಾರೀಕು ಬಂದ್ ಕರೆ ಮಾಡಿರೋದ್ರಿಂದ ನಮ್ಮ ಕರ್ನಾಟಕ ದಲಿತ ರಕ್ಷಣಾ ಸಮಿತಿಯು ಬಂದ್ಗೆ ಸಂಪೂರ್ಣ ಬೆಂಬಲ ಕೊಡ್ತಾ ಇದೆ. ಕಾರಣ ಏನ ಕಾರಣ ಏನಂದರೆ, ಅಂಬೇಡ್ಕರ್ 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 ಅಂತ ಗೃಹ ಸಚಿವರು ಹೇಳಿರತಕ್ಕಂಥ ಮಾತು, ಅಂಬೇಡ್ಕರ್ ಸಂವಿಧಾನನೇ ಇವರನ್ನ ಗೃಹ ಗೃಹ ಸಚಿವರು ಮಾಡಿರೋದು. ಅಂಬೇಡ್ಕರ್ ಬರೆದಿದ್ದ ಸಂವಿಧಾನನೇ ಇವರು ನರೇಂದ್ರ ಮೋದಿ ಅವ್ರನ್ನ ಪ್ರಧಾನಮಂತ್ರಿಗಳು ಮಾಡಿರೋದು. ಆ ಅಂಥ ಮಹಾನ್ ವ್ಯಕ್ತಿನ ಅವಮಾನಗೊಳಿಸಿರೋದು ಇದು ತುಂಬ ನೋವು ತರುವಂಥ ಸುದ್ದಿಯಾಗಿದೆ. ಅದರಿಂದ ಆ ದಿನ ಇವರೇನಾದರೂ ಅಂಬೇಡ್ಕರ್ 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 ಅಂತ ಹೇಳಿದರೆ ಅದಕ್ಕಿಂತಲೂ ದೇವ್ರ ಹೆಸರು ಹೇಳಿದರೆ ಪುಣ್ಯ ಸಿಗ್ತೈತೆ ಅಂತ ಹೇಳ್ತಾ ಇದ್ದಾರೆ. ಆ ಪುಣ್ಯ ಎಲ್ಲಿಂದ ಬಂತ್ರಿ ನಿಮಗೆ? ದೇವ್ರ ಹೆಸರು ಹೇಳಿ ನೀವು ಬಂದ್ರೆ ಏನೋ ಹೋಮ್ ಮಿನಿಸ್ಟರ್ ಆದ್ರ ಇಲ್ಲ ಪ್ರಧಾನಮಂತ್ರಿಗಳಾದ್ರ? ಹಾಂ, ಸಂವಿಧಾನ ನಿಮ್ಮನ್ನು ನಿಮ್ಮನ್ನು ಪ್ರಧಾನಮಂತ್ರಿಗಳು ಹೋಮ್ ಮಿನಿಸ್ಟರ್ಗಳು ಮಾಡಿರ್ತಕ್ಕಂಥದ್ದು. ಅದು ಬಿಟ್ಟು ನೀವು ದೇವಸ್ಥಾನ ಅಂದರೆ ದೇವಸ್ಥಾನ ದೇವ್ರುಗಳು ಯಾರು ನಿಮ್ಮನ್ನು ನಿಮ್ಮನ್ನು ಪ್ರಧಾನಮಂತ್ರಿಗಳು ಮುಖ್ಯ ಸೆಂಟ್ರಲ್ ಹೋಮ್ ಮಿನಿಸ್ಟರ್ ಮಾಡಿಲ್ಲ. ಇವತ್ತಿನ ದಿನ ಸಂವಿಧಾನ ಬರ್ತಕ್ಕಂಥ ಆ ಪುಣ್ಯಾತ್ಮನ ಬಗ್ಗೆ ನೀವು ಮಾತಾಡೋದು ತಪ್ಪು. ನೀವು ರಾಜೀನಾಮೆ ಕೊಡೋವರೆಗೂ ನಾವು ಹೋರಾಟ ನಿಲ್ಲಿಸೋದಿಲ್ಲ, ಹೋರಾಟ ಮಾಡೇ ಮಾಡ್ತೀವಿ ಅಂತ ಈ ಮೂಲಕ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಆ, ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ರಾಜ್ಯದ ಜನತೆಗೆ ಮತ್ತು ಎಲ್ಲ ಜಾತಿ ಜನಾಂಗದವರಿಗೆ ಆ, ನಾವು ಶುಭಾಶಯಗಳು ಕೊಡ್ತಾ ಇದ್ದೇವೆ. ಮುಖ್ಯವಾಗಿ ದಲಿತರು, ಮುಸ್ಲಿಂ ಬಾಂಧವರಿಗೆ ನನ್ನ ಶುಭಾಶಯಗಳನ್ನು ಕೊಡ್ತಾ ಇದ್ದೇನೆ. ಹಾಗೂ ಈ ಬಂದ್ಗೆ ಅಲ್ಪಸಂಖ್ಯಾತರು, ಮುಸ್ಲಿಂ ಜನಾಂಗದವರು ಸಹ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ನಾವೆಲ್ಲ ಅವತ್ತಿನ ದಿನ ಎಲ್ಲ ತಾವು ದಯವಿಟ್ಟು ಆ, ಈ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಅನ್ನದ ಋಣ ಯಾ- ಯಾರು ಇದ್ದಾರೆ ಈ ಭೂಮಿ ಮೇಲೆ, ಎಲ್ಲರೂ ಒಗ್ಗಟ್ಟಾಗಿ, ಇದೇ ಜಾತಿ ಇದೇ ಕುಲ ಅನ್ನೋದಿಲ್ಲ, ಎಲ್ಲ ಜಾತಿ ವರ್ಗದವರಿಗೂ ಆಗಿರ್ತಕ್ಕಂಥ ಸಂವಿಧಾನ. ತಾವು ದಯವಿಟ್ಟು ಇಡೀ ಜಿಲ್ಲೆ ಜನತೆ ಬಂದು ಈ ಈ ಬಂದನ್ನು ಯಶಸ್ವಿಗೊಳಿಸಬೇಕಂತ ಅಂದ್ಬಿಟ್ಟು ಆ, ತಮ್ಮಲ್ಲಿ ಹೃತ್ಪೂರ್ವಕದಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇವೆ. ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!
ಜೈ ಭೀಮ್!